ಅಣ್ಣ ಏನು ಹೇಳ್ತಿದ್ರ?
ಅಣ್ಣ ಒಂದು ಹತ್ತು ಹೇಳಿದೆ.
ಒಂದು ಹತ್ತು. ಅಲ್ಲೋ ಎರಡಲ್ಲ?
ಎರಡೆರಡಲ್ಲ.
ಎರಡಲ್ಲ. ಒಂದು ಹತ್ತು. ಯಾವೂರು?
ಚಿಕಿತ್ಸೆಗೆರೆ.
ಚಿಕಿತ್ಸೆರೆ. ಹಾಂ ಹಾಂ
ಅಲ್ಲ ಇದು ಬಿಡು, ಅಸ್ಸಾಂ ನಮಸ್ಕಾರ.
ಹಾಂ ನಮಸ್ತೆ.
ಇದು ಬಿಡು, ಬಿಡು.
ಇವ ನಿಮ್ಮವ?
ಹಾಂ,
ಏನು ಹೇಳ್ತಿದ್ರ ವ್ಯಾಪಾರ?
ಅವು ಎಂಬತ್ತೈದು.
ಎಂಬತ್ತೈದು ಸಾವಿರ.
ಹಾಂ, ಹೋರಿ
ಹೋರಿಗಳು ಇನ್ನೂ ಅಲ್ಲಿ ಹಾಕಿಲ್ಲ.
ಅಲ್ಲಾಕಿಲ್ಲ.
ಯಾವೂರು?
ಚಗಿಚ್ಕೆರೆ.
ಚಿಕಿತ್ಸೆರೆ. ನಿಮ್ಮ ಹೆಸರು?
ಜಗದೀಶ್.
ಜಗದೀಶ್. ವಾರ ವಾರ ಬರ್ತಾ ಇರ್ತೀರ?
ವಾರ ವಾರ.
ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಅವು ಎಪ್ಪತ್ತೈದಕ್ಕೆ ಬಂದು ಬಿಡ್ತೀವಿ.
ಎಪ್ಪತ್ತೈದು ಬಂದರೆ ಬಿಡ್ತೀರಾ?
ಹಾಂ ಹಾಂ, ಅವು ಒಂದು ಹತ್ತು.
ಇವು ನಿಮ್ಮವ? ಇವಕ್ಕೇನು ಹೇಳಿದ್ರ? ಒಂದು ಹತ್ತು.
ಹಾಂ, ಹೋರಿ.
ಇವು ಹೋರಿಗಳು. ಹಾಂ ಹಾಂ. ಸಾಕಿರೋದು ವ್ಯಾಪಾರನ?
ಹಾಂ,
ಸಾಕಿರೋದು ವ್ಯಾಪಾರನ?
ಸಾಕಿರ್ದವು ವ್ಯಾಪಾರದವು.
ವ್ಯಾಪಾರ. ಹಾಂ ಹಾಂ. ಯಾವ ಸಂತೆಗೆ ಹೋಗ್ತಾರ?
ಗಣಸಿ, ಜೋಡಗಟ್ಟೆ, ಕೆ ಟೆಂಪಲ್, ಚನ್ನಪಟ್ಟಣ, ಹಾಸನ್.
ಹಾಂ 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 ಹಾಂ. ಯಜಮಾನ್ ನಿಮ್ಮವ?
ಹಾಂ, ನಮ್ಮ
ಏನು ವ್ಯಾಪಾರ ಹೇಳಿದ್ರ?
ಮೂವತ್ತೈದು.
ಮೂವತ್ತೈದು ಸಾವಿರ. ಕಟ್ಸೋ ಹೊರಗಳು?
ಕಡ್ಸು.
ಕಟ್ಸ್ಗಳು. ಹಾಂ ಹಾಂ. ಅದು ನಿಮ್ದಾ?
ಹ್ಞೂ, ಅದು ನಮ್ಮದು.
ಅದಕ್ಕೇನು ಹೇಳಿದ್ರ?
ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು. ಇದಕ್ಕೆ?
ಮೂವತ್ತೈದು.
ಮೂವತ್ತೈದು. ಯಾವೂರು?
ನಮ್ದು ಕುಟ್ಕೊಂಡಿ.
ಕುಡ್ಕೊಂಡಿ. ಹಾಂ ಹಾಂ.
ವಾರದಿನ.
ತಿಂಡಿ ಮಾಡಿದ?
ಇಲ್ಲ.
ಹಾಂ ಹಾಂ.
ಬರ್ರಿ, ಹೊಡಿ ಬರ್ರಿ. ಈ ಈ ವರಿ ಮಾಡೋದ ಬಾರಿ.
ಹ್ಞೂ. ನಿಮ್ಮವ್ವ ಏನಪ್ಪ ಹೇಳಿದ್ರ?
ಹಾಂ, ತೊಂಬತ್ತೈದು.
ತೊಂಬತ್ತೈದು ಸಾವಿರ ವರಿಗಳು.
ಹಸ್ಕೊಳಣ, ಹಸ್ಕೊಳು, ಹೆಣ್ಣು ಹಸ್ಕೊಳು.
ಬಂದೆ ಬಂದೆ. ಕಟ್ಸು ಅಲ್ಲೋ ಎರಡಲ್ಲೂ ನಾಲ್ಕಲ್ಲಾಗೈತೆ.
ಹಾಂ, ಅಲ್ಲಿ ಎರಡಲ್ಲ ನಾಲ್ಕಲ್ಲ.
ಯಾವೂರು?
ಮಾದ್ಗುಡ್ನಳ್ಳಿ, ಮಾದ್ಗುಡ್ನಳ್ಳಿ.
ಮಾರ ಮಾದಗುಡ್ನಳ್ಳಿ. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಲಾಸ್ಟ್ ಒಂದು ಎಂಬತ್ತೈದು ಬಂದರೆ ಬಿಡ್ತೀವಿ.
ಎಂಬತ್ತೈದು ಬಂದು ಬಿಡ್ತೀರಾ? ಹಾಂ. ನಿಮ್ಮ ಹೆಸರು?
ವಿಕಾಸ್.
ವಾರ ವಾರ ಬರ್ತಾ ಇರ್ತೀರ?
ಹಾಂ ಅಣ್ಣ, ವಾರ ವಾರ.
ಹಾಂ ಹಾಂ. ಯಾವ್ಯಾವ ಸಂತೆಗೆ ಹೋಗ್ತೀರಾ?
ಇದು ಚನ್ನಪಟ್ಟಣ, ಗಣಸಿ.
ಹಾಂ ಹಾಂ.
ಇಲ್ಲಿ ಇಲ್ಲಿ ನಂದನ. ಏಯ್ ತಿರುಗಿ ನಿಂಕಳ ಮರ್ಯ, ರಕ್ತ ಬತ್ತೈತೆ, ಹೊಡೆದ್ಬಿಟ್ಟನೆ.
ಅಣ್ಣ, ಅದಕ್ಕೇನು ಹೇಳಿದ್ರ?
ಇನ್ನೇನೋ ಬೊಗಡದೊಳಗೆ ಹೋಗಕ್ಕೆ ಹೊಸ ಇಕ್ಕೊಂಬತ್ತಾರ.
ಏನು ಹೇಳಿದ್ರ ವ್ಯಾಪಾರ?
ಒಂದು ಹೊತ್ತು
ಒಂದು ಲಕ್ಷದ ಹತ್ತು ಸಾವಿರ. ಕರೆಕ್ಟಾಗಿ ಹೇಳಿ, ಕರೆಕ್ಟಾಗಿ ಹೇಳಿ.
ಅರವತ್ತೈದು ಸಾವಿರ.
ಅರವತ್ತೈದು ಸಾವಿರನಾ? ವರಿಗಳು ವರಿಗಳು
ಅಲ್ಲ, ಒಂದ್ ಹೊಸ ಒಂದು ಓರಿ.
ಒಂದು ವರಿ ಒಂದು ಕಟ್ಸು ಅರವತ್ತೈದು ಸಾವಿರ.
ಹಾ, ಕಡ್ಸು.
ಯಾವೂರು?
ಬಂದವರು
ಬಂದೂರು. ನಿಮ್ಮ ಹೆಸರು?
ಬೈರೇಶ ಅಂತ.
ಭೈರೇಶ್. ವಾರ ವಾರ ಬರ್ತಾ ಇರ್ತೀರ?
ಹಾ, ವಾರ ವಾರ ಬತ್ತಿ.
ಹಾಂ ಹಾಂ. ಅಣ್ಣ ಹೇಳಿದ್ರ ಒಂದು ಲಕ್ಷ ಹತ್ತು ಸಾವಿರ ವರಿಗಳ? ಇನ್ನೂ ಅಲ್ಲಾಗಿಲ್ಲ. ಯಾವೂರು? ಜಗಚ್ಕೆರೆ. ಹಾಂ ಹಾಂ. ನಿಮ್ಮ ಹೆಸರು? ವಾಸಣ್ಣ. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ? ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಒಂದ್ರ ಮ್ಯಾಕೆ.
ಒಂದ್ರ ಮೇಲೆ ಬಂದು ಬಿಡ್ತೀರಾ? ಹಾಂ ಹಾಂ. ಒಂದೇ ಜೀತನಾ? ನಿಮ್ಮವ ಏನೇ ವ್ಯಾಪಾರ ಹೇಳ್ತಿದ್ರ?
ಹ್ಞೂ, ತೊಂಬತ್ತೈದು.
ತೊಂಬತ್ತೈದು ಸಾವಿರ ವರಿಗಳು.
ಹ್ಞೂ, ಓರಿ.
ಹಾಂ ಹಾಂ. ಯಾವೂರು?
ಗೊಲ್ರಳ್ಳಿ.
ಗೊಲ್ರಳ್ಳಿ.
ಹ್ಞೂ,
ಹಾಂ ಹಾಂ. ನಿಮ್ಮ ಹೆಸರು?
ಪಟೇಲ ಅಂತ.
ಪಟೇಲ್. ಯಾವ ಯಾವುದು ಯಾವ ಊರು ಗೊಲ್ರಳ್ಳಿ.
ಗೊಲ್ರಳ್ಳಿ.
ಹಾಂ ಹಾಂ.
ನಾನು ನಿಮ್ಮವ್ವ ಏನು ವ್ಯಾಪಾರ ಹೇಳಿದ್ರ? ಹಾಂ, ಲಕ್ಷದ ಐದು ಸಾವಿರ.
ಒಂದು ಐದು. ಆ
ಒಂದು ಲಕ್ಷದ ಐದು ಸಾವಿರ. ಕಡೆ ಎಲ್ಲ ಯಾವೂರು?
ಹ್ಞೂ ಕಡೆಯಲ್ಲು. ಜೀಕ್ನಳ್ಳಿ ಹೊಸೂರು.
ಹಾಂ ಹಾಂ, ಆರಾಮ ಮಾಡೇವೆ.
ಹ್ಞೂ
ನಿಮ್ಮವರಣ್ಣ ಅಲ್ವಾ? ಅಥವಾ ನಿಮ್ಮವ್ವ ವ್ಯಾಪಾರ ಏನು ಹೇಳಿದ್ರ?
ಒಂದು ಹತ್ತು.
ಒಂದು ಲಕ್ಷದ ಹತ್ತು ಸಾವಿರ. ಹೊರಗಳು
ಹಾಂ, ಕರ್ಗಳು ಅಲ್ಲ ಇಲ್ಲ
ಇನ್ನೂ ಅಲ್ಲಿ ಮಾಡಿಲ್ಲ. ಹಾಂ ಹಾಂ, ಯಾವೂರು?
ಚಿಕ್ಕಸ್ನಲ್ಲಿ
ಚಿಕ್ಕರಸನಹಳ್ಳಿ. ಹಾಂ ಹಾಂ, ನಿಮ್ಮ ಹೆಸರು? ನಿಮ್ಮ ಹೆಸರು?
ರಂಗೇಗೌಡ ಅಂತ.
ರಂಗೇಗೌಡ. ಹಾಂ ಹಾಂ, ಚಿಕ್ಕರಸನಹಳ್ಳಿ. ಒಂದು ಹತ್ತು ಹೇಳ್ತಿದ್ರ. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಹಾಂ, ಕೇಳಿ ನೀವಂತದ.
ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ? ಹಾಂ ಹೇಳಿ.
ನೀವು ಕೇಳಿದ್ರೆ ನಾವು ಹೇಳ್ತೀನಿ.
ನಾ ಕೇಳಿ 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 ನೀವು ಎಷ್ಟು ಬಿಡ್ತೀರಾ?
ಒಂದು ಐದು ಸಾವಿರ ಕಮ್ಮಿ ಕೊಡಿ.
ಹಾಂ, ಐದು ಸಾವಿರ ಕಡಿಮೆಗ?
ಹಾಂ,
ಹಾಂ,
ನನ್ನ ಗಿರೀಶ ಹೋದ ಅವನು, ಬರ್ತಾನೆ ಇಲ್ಲ.
ಗಿರೀಶ್ ಕಣಗೆ ಸರಿ ಯಾವಾಗ ನಡೀತಾ ಇಲ್ಲ.
ನಿಮ್ಮವರಣ್ಣ ಏನು ಹೇಳಿದ್ರ ವ್ಯಾಪಾರ?
ನನ್ನವನೇ ಮೂರ್ ಕರ ಹಾಕ್ಯಂಡು ಎಪ್ಪತ್ತೆರಡು.
ಎಪ್ಪತ್ತೆರಡು ಸಾವಿರ. ಓರಿಕರುಗಳ ಇನ್ನೂ ಅಲ್ಲಾಗಿಲ್ಲ.
ಏ ಸಣ್ಣ ಇಲ್ಲ ಇಲ್ಲ.
ಯಾವೂರು?
ಮಂಜನಹಳ್ಳಿ.
ಮಂಜೇನಹಳ್ಳಿ. ಹಾಂ ಹಾಂ, ನಿಮ್ಮ ಹೆಸರು?
ಪುಟ್ಟ.
ಎಪ್ಪತ್ತೆರಡು ಸಾವಿರ. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಅರವತ್ತೈದು.
ಅರವತ್ತೈದು ಬಂದು ಬಿಡ್ತೀರಾ? ಹಾಂ ಹಾಂ, ಯಾವ ಸಂತೆ ಮಾಡ್ತೀರಾ?
ಎಲ್ಲ ಚಂದ್ರಪಟ್ಟಣ ಎಲ್ಲ ಹಾಲ್ಸಂತೆ.
ಚನ್ನಪಟ್ಟಣ, ಹಾಸನ,
ಹಾಸನ, ಜೋಡಗಟ್ಟೆ.
ಗಣಸಿ, ಹಾಂ, ಜೋಡಗಟ್ಟೆ.
ಐವತ್ತು ಕೊಟ್ಟರೆ ಇಪ್ಪತ್ತೈದು ಇಪ್ಪತ್ತೈದು ಹಾಕತ್ತೆ.
ನಿಮ್ಮವ್ವ ಏನು ಹೇಳ್ತಿದ್ರ ವ್ಯಾಪಾರ?
ವ್ಯಾಪಾರ ಒಂದು ಐದು.
ಒಂದು ಲಕ್ಷದ ಐದು ಸಾವಿರ. ವರಿಗಳು ಅಲ್ಲೋ?
ಅಲ್ಲಿ ನಾಲ್ಕು ನಾಲ್ಕಲ್ಲು.
ನಾಲ್ಕಲ್ಲ ಐತೆ. ಯಾವೂರು?
ಯಾರಿಗೂ
ಯಾರಿಗೂ. ಹಾಂ ಹಾಂ. ಆರಾಮ ಮಾಡವ?
ಆರಂಭ ಮಾಡೇವಿ, ಗಾಡಿ ಪಾಡಿ ಎಲ್ಲ ಹೊಡೆದ.
ಗಾಡಿನೂ ಹೊಡೆದವೆ. ಹಾಂ ಹಾಂ. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಎಷ್ಟಕ್ಕೆ? ಎಂಬತ್ತೈದು.
ಎಂಬತ್ತೈದು ಬಂದು ಬಿಡ್ತೀರಾ? ಹಾಂ ಹಾಂ.
ನೋಡು, ಫೋನ್ಗೆಲ್ಲ ಬಂದಿದ್ದೆ ಅಂತ ನೀನು ನಮ್ಮ ಹುಡುಗ ಹೇಳ್ತಾವನೆ.
ಏನ?
ಫೋನ್ ಫೋನ್ ಮೊಬೈಲ್ಗೆಲ್ಲ ಬಂದಿದ್ದೆ ಅಂತ ನೀನು.
ಹೌದಾ?
ಹೇಳು, ಹೇಳ್ತಿಲ್ಲ.
ಇದು ಹ್ಞೂ.
ಅವರವರು.
ತುಮಕೂರು. ಹಾಂ. ನಿಮ್ಮವ್ವ ಏನು ಹೇಳಿದ್ರ ವ್ಯಾಪಾರ?
ಹಾಂ, ಅವು ಎಪ್ಪತ್ತೇಳು
ಎಪ್ಪತ್ತು ಸಾವಿರ. ವರಿಗಳ?
ಹಾಂ, ಹೋರಿ.
ಅಲ್ಲೋ?
ಅಲ್ಲ, ಇಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ.
ಹೌದು.
ಯಾವೂರು?
ಹರಿಹರಪುರ.
ಹರಿಹರಪುರ.
ಯಾರಿನ ಹತ್ರ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ನನ್ನ ಹೆಸರು ತಮ್ಮನಗೌಡ ಅಂತ.
ತಮ್ಮಣ್ಣಗೌಡ, ಹರಿಹರಪುರ. ಎಪ್ಪತ್ತು ಸಾವಿರನಾ?
ಹ್ಞೂ.
ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಅರವತ್ತಕ್ಕೆ.
ಅರವತ್ತು ಬಂದರೆ ಬಿಡ್ತೀರಾ? ಹಾಂ ಹಾಂ. ಆರಾಮ ಮಾಡೇವೆ.
ಹಾಂ,
ಯಾವ್ಯಾವ ಸಂತೆ ಮಾಡ್ತೀರಾ?
ನಾವು ಯಾವ ಸಂತ ಒಕ್ಕಲಿಗ ಸರ್.
ದೊಂದೆ. ಹಾಂ ಹಾಂ. ಇವು ನಿಮ್ಮವನ?
ನಿಮ್ಮವ ಏನು ಹೇಳಿದ್ರು ವ್ಯಾಪಾರ?
ಎಂಬತ್ತೈದು.
ಎಂಬತ್ತೈದು ಸಾವಿರ ವರಿಗಳು.
ಹಾಂ, ಅಲ್ಲ ಎರಡು ಹರಿಹರ.
ಅಲ್ಲೋ ಯಾವೂರು? ಹರಿಹರಪುರ. ಎರಡಲ್ಲ ಆಯ್ತಾ? ಇವು ಅಮೃತ್ ಮಹಲ್ಲ?
ಅಮೃತ್ ಮಾಲ್.
ಹಾಂ ಹಾಂ ನೋಡಿ, ಇವು ಅಮೃತ್ ಮಹಲ್ ತಳಿ ಅಂತೆ. ಎಂಬತ್ತೈದು ಸಾವಿರ ಹೇಳ್ತಾ ಇದ್ರೆ. ಹರಿಹರಪುರ ಯಾವ ತಾಲೂಕಣ್ಣ?
Hassan taluk.
Hassan taluk. ನಿಮ್ಮ ಹೆಸರು?
Sunil Kumar.
Phone number ಹೇಳ್ತಾ ಹೇಳಿ.
Nine five three five seven eight double one four nine four nine
Nine five three five seven eight double one four nine. Amrit Mahal ತಳಿಗಳು. ನೀವು ಸಾಕಿರೋದು ವ್ಯಾಪಾರನ?
ಹಾಕಿರು.
ಸಾಕಿರೋವು.
ಯಾಕೆ ವ್ಯಾಪಾರ ಕೊಟ್ರ?
ಕಟ್ರಿ.
ಮರಿ ನಿಮ್ಮವ ಏನು ಹೇಳಿದ ವ್ಯಾಪಾರ?
ಅರವತ್ತೈದು.
ಅರವತ್ತೈದು ಸಾವಿರ ವರಿಗಳು. ಯಾವೂರು?
ಮಂಜನಹಳ್ಳಿ.
ಮಂಜನಹಳ್ಳಿ. ಹಾಂ ಹಾಂ ಅರವತ್ತೈದು ಸಾವಿರ.
ಬೇಕು ಅಂದ್ರೆ ಯಾವರಾದ್ರ ಅಲ್ಲ, ಇಲ್ಲೇ ಅದು ಅಂದ್ರೆ ನಾ ರೊಕ್ಕ ಕೊಡ್ತಾನೆ ನಿನಗೆ. ಅದಕ್ಕ ಈಗ ಮನ್ಸಿದ್ರ ನಾ ಇವ್ನ ನಷ್ಟಕ್ಕಂತ ಬಂತ ಅದಕ್ಕೆ ಹೇಳದ. ಹ್ಮ್ ಹ್ಮ್ ಹ್ಮ್
ತಿಳ್ಬೇಕಣ ಬಾ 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 ಬಾ.
ನಾ ಎತ್ತ ಬಂದ್ಬಿಡು.
ನಿಮ್ಮವ ಅಲ್ವಾ?
ಅಲ್ಲ, ಯಾರ ತಗೊಬಂದು ಕೊಟ್ಟು
ಹಾಂ ಹಾಂ.
ನಂಗ ನೀನು ಆಕಾಶ ಬಿಟ್ರೆ ನನಗೆ ಹಿಡ್ಕೊಡೋದು ಹೋಗ್ಬೇಕು. ಬಿಟ್ರೆ ಈ ಬಾಯಿಗೆ ಹಾಕೋರು ದೇವ್ರೇ ಎಂಬತ್ತೊಳಗೆ ಯಾರಿಗೂ ಜಾಗ ಕೊಟ್ಟಿರಲ್ಲ ಅವರು.
ಯಾವ ಚಾನಲ್ ನರಕಣವ್ರು?
Karunada creation, Karunada creation.
ಜಾತ್ರೆ ಅವ್ರೀಗ
ಜಾತ್ರೆ ಯಾವ್ದು ಯಜಮಾನ್ರಿ ಈಗ?
ಹಾ
ಜಾತ್ರೆ ಘಾಟಿ ಘಾಟಿ ಸುಬ್ರಹ್ಮಣ್ಯ ಹತ್ತನೇ ತಾರೀಕಿಂದ,
ಹಾ ಘಾಟಿ ಯಾವತ್ತು ಹತ್ತಕ್ಕ?
ಹತ್ತನೇ ತಾರೀಕಿಂದ.
ಹತ್ತರಿಂದ.
ಹ್ಞೂ, ಅದೇನೋ ಹದಿನಾರರಿಂದ ಅಂದ್ರು, ಮತ್ತೆ ಕ್ಯಾನ್ಸಲ್ ಮಾಡಿ ಹದಿನಾರು ಕ್ಯಾನ್ಸಲ್ ಮಾಡಿ ಹತ್ತಕ್ಕೆ ಅಂತೆ.
ಏನ್ ಮಾಡ್ತೀರಿ ಗೌಡ್ರಿ? ವಿಡಿಯೋ ಮಾಡಕತ್ತೀರಲ್ರಿ ನಮ್ಮವ್ರಿ.
ನಿಮ್ಮವ ಏನು ಹೇಳಿದ್ರ ವ್ಯಾಪಾರ?
ನನ್ನ ಮಕ ತೋರ್, ನನ್ನ ಮಕ ಬಿಡ್ರಿ, ಅಲ್ಲಿ ಯಾವ್ಯಾರ ಒಬ್ರು ನೋಡ್ತಾರೆ.
ಅಲ್ಲಿ ನಿಂತ್ಕೊಳ್ಳಿ.
ತಂದ್ಬಿಡ್ರಿ ದೊರಣ ಅಂತವ ನಾವು.
ಏನು ಹೇಳಿದ್ರ ವ್ಯಾಪಾರ?
ನಾಳೆ ತೊಂಬತ್ತೈದು ಹೇಳ್ದೆ ಅಣ್ಣ.
ತೊಂಬತ್ತೈದು ಸಾವಿರ. ಅಲ್ಲೋ ಆರಲ್ಲ ಐತೆ.
ಅಲ್ಲ, ಆರಲ್ಲ. ಹೌದ್ರಿ, ಮಾಡೇವೆ.
ಆರಂಭ ಮಾಡವ? ನಿಮ್ಮ ಹೆಸರು?
ದೊರಸ್ವಾಮಿ ಅಂತಲ್ಲ ಅಳಂಕೆರೆ.
ದರಸ್ ದರಸ್ವಾಮಿ ಲಾಳನ್ಕೆರೆ.
ಹಾಂ,
ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಅಷ್ಟಕ್ಕೆ ಅವರು ಎಪ್ಪತ್ತಾರು ಕೊಡ್ತೀವಿ.
ಎಪ್ಪತ್ತಾರು ಕೊಡ್ತೀರಾ?
ಹ್ಞೂ, ಏಳು ಎರಡು ಐದು ಒಂಬತ್ತು ಐದು ಆರು ಎಂಟು ಆರು ಆರು ಎರಡು.
ಫೋನ್ ನಂಬರ್ ಹೇಳಿ. ಹಾಂ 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 ಹಾಂ
ಸರಿ ಸ್ವಾಮಿ, ಅವ್ರಿಗೆ ಬಿಡ್ರಿ, ಹೋಗುತ್ತಲ್ವ ಬಿಡಿ.
ಆಯ್ತು. ಹಾಂ ಹಾಂ.
ಕೇಳ್ತೀನಿ ಬಿಟ್ಟು ಕೊಡ್ತೀಯಲ್ಲ ಎತ್ತ.
ಏನು? ಒಂದೂವರೆ ಲಕ್ಷ ವ್ಯಾಪಾರ. ಓ ನೀನು ಎಪ್ಪತ್ತ ಕಡೆ ಒಂಟಿ ಹಿಡ್ಕೊಂಡು ಹೋಗ್ ನೀನು.
ಕತೆ.
ಸೊರ್ರೆ ಅಪ್ಪ, ಸೊರ್ರೆ ಕೇಳ್ತೀನಿ ನೀನು.